ಕರ್ನಾಟಕ ರಾಜ್ಯದಲ್ಲಿಯೇ ವಿಶೇಷವಾದ ಖ್ಯಾತಿಯನ್ನು ಹೊಂದಿರುವ ಹೊಸಪೇಟೆಯ ನಗರಸಭೆಯು vijayanagara ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಸಾರ್ವಜನಿಕರಿಗೆ ನಗರಸಭೆಯ ಅಧಿಕಾರಿಗಳಿಂದ ಆಗುತ್ತಿರುವ ಅರ್ಜಿಗಳ ವಿಳಂಬಕ್ಕೆ ವಿಲೇವಾರಿಗಾಗಿ ಕೂಡಲೇ ಕ್ರಮ ಕೈಗೊಳ್ಳಲು ಮಾನ್ಯ ಜಿಲ್ಲಾ ನಗರಾಭಿವೃದ್ಧಿ ಕೋಶ ಕಚೇರಿಯ ಯೋಜನಾ ನಿರ್ದೇಶಕರನ್ನು ಮೇಲುಸ್ತುವಾರಿಯಾಗಿ ಅಧಿಕಾರಿಗಳನ್ನಾಗಿ ಶ್ರೀ ಮನೋಹರ್ ಅವರನ್ನು ನೇಮಿಸಿದ್ದರು. ಅದರ ಫಲವಾಗಿ ಪ್ರತಿ ಸೋಮವಾರ ಸಾರ್ವಜನಿಕರು ತಮಗೆ ಆಗುತ್ತಿರುವ ತೊಂದರೆಗಳನ್ನು ತಿಳಿಸಬಹುದು ಹಾಗೂ ಅದರ ಅಂಗವಾಗಿ ಈ ದಿನ ಹೊಸಪೇಟೆ ನಗರಸಭೆಗೆ ಆಗಮಿಸಿದ ಯೋಜನಾ ನಿರ್ದೇಶಕರು ಈ ಎಲ್ಲ ಸಮಸ್ಯೆಗಳನ್ನು ಪರಿಶೀಲಿಸಿದರು. ನಂತರ ಸಾಮಾಜಿಕ ಕಾರ್ಯಕರ್ತ ಮತ್ತು ನಮ್ಮೂರ ಸುದ್ದಿಯ ಕೆ ಬಿ ಹಿರೇಮಠರ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ನಗರಸಭೆಯ ವ್ಯವಸ್ಥಾಪಕರು ಅಂದರೆ ಮ್ಯಾನೇಜರ್ ಆದ ಕೃಷ್ಣಮೂರ್ತಿಯವರು ಹಿರೇಮಠವರ ಪ್ರಶ್ನೆಗಳಿಗೆ ಉತ್ತರಿಸದೆ ತಬ್ಬಿಬ್ಬಾದರು. ಈ ಎಲ್ಲ ಅಂಶಗಳ ಕುರಿತಾದ ಒಂದು ವರದಿ ಈಗ ನಮ್ಮ ನಮ್ಮೂರ ಸುದ್ದಿಯಲ್ಲಿ ನೋಡೋಣ ಬನ್ನಿ. ನಿಮ್ಮೆಲ್ಲ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ಪ್ರತಿ ಸೋಮವಾರ ಯೋಜನಾ ನಿರ್ದೇಶಕರು ಮೇಲುಸ್ತುವಾರಿಯಾಗಿ ನಗರಸಭೆಯ ಕಚೇರಿಗೆ ಬರುತ್ತಾರೆ. ಪ್ರತಿ ಸೋಮವಾರ ನೀವು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ.
ಇಪ್ಪತ್ನಾಲ್ಕು ಇಪ್ಪತ್ತೈದು ಕೊಟ್ಟಿಲ್ಲ, ಫೀಸು ಎಲ್ಲ ಕಟ್ಟಿಲ್ಲ, ಇದು ಈ ವರ್ಷ ಕಟ್ಟಿಲ್ಲ.
ಟ್ಯಾಕ್ಸ್ ಕಟ್ಟಿಲ್ಲ.
ಇಪ್ಪತ್ಮೂರು ಇಪ್ಪತ್ತೈದು.
ಎಷ್ಟು ದಿವಸ ಆಯ್ತಮ್ಮ ಅರ್ಜಿ ಕೊಟ್ಟು?
ನಿನ್ನೆ ಎನ್ಕ್ವೈರಿ ಬಂದೆ ಸರ್.
ಏ ನಿಮ್ದೇನು? ಎಷ್ಟು ದಿವಸ ಆಯ್ತು ಕೊಟ್ಟು? ಹಾ? ಈಗ ಅರ್ಜಿ ಹಾಕಕ್ ಬಂದಿದ್ದೀರಾ? ಯಾರ್ದು? ರಂಗಮ್ಮ ಯಾರು? ಮತ್ತೆಯವರಾ? ಟ್ಯಾಕ್ಸ್ ಕಟ್ಟಿದ್ಯಾ ಈ ವರ್ಷದ್ದು? ಆಯ್ತು ಕೊಡಿ. ತಪ್ಪಾಗ ಕೊಡು.
ರಿಪೋರ್ಟ್ ಹಾಕ್ಸ್ಕೊಂಬಂದಾರ ಸರ್. ಏನಾಗೈತೆ ಯಮ್ಮಂದ ಸ್ಪಾಟಿಗೆ ಹೋಗಿದ್ರಲ್ಲ, ಏನಾಗಿದೆ?
ಏ ಏನ್ರಪ್ಪ ಹಣೆ ಬರ ಇದ್ರದ್ದು?
ಏನಾಗಿದೆ?
ಏನು ನಿಮ್ ಕತೆ ಏನು ಹೇಳ್ರಿ?
ಕಾಲುವೆ ಮೇಲೆ ಐತಾ? ಮತ್ತೆ ಅದನ್ನ ನೋಡ್ಕೊಂಬರ್ಬೇಕು, ನೋಡ್ಕೊಂಬಂದು ಹೇಳಂತ ಹೇಳಿ.
ಐದನೇ ವಾರ್ಡ್.
ಐದನೇ ವಾರ್ಡ್ ಸರ್, ರಾಣಿಪೇಟೆ.
ಈ ಟ್ಯಾಕ್ಸ್ ಕಟ್ಟಿ ಕೊಟ್ರೆ ಹೋಗಿ ಚೆಕ್ ಮಾಡ್ತೀನಿ.
ಆಯ್ತು, ಟ್ಯಾಕ್ಸ್ ಕಟ್ಟಿವ.
ಆಯ್ತು ಸರ್, ಕಟ್ಟಿ ಹೋಗ್ತೀನಿ.
ಟ್ಯಾಕ್ಸ್ ಕಟ್ಟಿ ಕೊಡ ಸರ್.
ಹಾಂ.
ನನ್ನ ಹತ್ರ ಬುಕ್ ಐತೆ, ಚೀಟಿ
ಚೀಟಿ ಇಲ್ಲ ಸರ್, ನಾನು ತಂದಿಲ್ಲ ಏನು.
ಏನು ತಂದಿಲ್ಲ?
ಟ್ಯಾಕ್ಸ್ ತಂದು ಮಾತ್ರ ಇದಾವೆ.
ಕೊಡಿಲ್ಲ ಅದನ್ನು.
ಮೊದಲು ಟ್ಯಾಕ್ಸ್ ಹಳೇವು ಅವು.
ಆರ್ ಟಿ ಐ ಅರ್ಜಿಗಳು ಹಾಕಿನಲ್ಲ, ಯಾವ್ಯಾವ ಕೊಟ್ಟಿರಿ ಅವು ಕೊಟ್ಬಿಡ್ರಿ ಸರ್. ಹದಿನಾಲ್ಕು ಅದಾವ ಸರ್, ಒಂದೂವರೆ ವರ್ಷ ಆಯ್ತು.
ಇದು ಟ್ಯಾಕ್ಸ್ ಕಟ್ಟಿದ್ರೆ ಮುಂದೆ ಹೋಗಿ ಬಾ.
ಹ್ಮ್ ಏನ್ರಿ?
ಬರೇ ಕಳಿಸ್ತೀನಿ ಸರ್, ಇವತ್ತು ಮಾಡ್ತೀನಿ ಸರ್, ಕಳಿಸ್ತೀನಿ ಸರ್, ಇವತ್ತು ಮಾಡ್ತೀನಿ ಸರ್.
ಹೋಗಿ ಬರ. ಅದು ನಿಮ್ದು ಇದ್ರ ಸೆಕ್ಷನ್ ಇದೆ. ಕ್ಲಿಯರ್ ಮಾಡ್ತೀವಿ ಸರ್.
ಅಲ್ಲ ರೀ, ಏನ್ ಕ್ಲಿಯರ್ ಮಾಡ್ಕೊಡ್ತೀರಿ? ಒಂದೂವರೆ ವರ್ಷ ಆಗಿದೆ ಅಂತಲ್ಲ ಅವ್ರದ್ದು ಆರ್ ಟಿ ಅರ್ಜಿಗಳು ಕೊಟ್ಟು ಏನು ಆನ್ಸರ್ ಬೇಡವಾ ಅದಕ್ಕೆ?
ಇವತ್ತು ಅದ ದುಡಿ ಕಾಣುತ್ತಾನಕತ್ತಿ ಸರ್.
ಅಲ್ಲ ಸರ್, ನಾನು ಎಷ್ಟು ಸರ್ತಿ ಅವ್ರನ್ನ ಮೀಟ್ ಮಾಡೀನಿ ಕೇಳಿ ಸರ್. ಕೃಷ್ಣಮೂರ್ತಿ ಸರ್, ಎಷ್ಟು ಸರ್ತಿ ಮೀಟ್ ಮಾಡಿ ನಾನು?
ಆಗತ್ತಾ ಸರಿ ಸರಿ.
ಆಮೇಲೆ ನೀವೇ ಫೈಲ್ ತೆಗಿಸಿ ಎಷ್ಟು ಪೆಂಡಿಂಗ್ ಅದಾವಂತ ಅವತ್ತು ಚೆಕ್ ಮಾಡಿಸಿದ್ರಿ ಸರ್. ಒಂದು ವಾರದೊಳಗೆ ನಾವು ಮಾಡ್ತೀವಿ ಅಂದ್ರೆ ಇವತ್ತಿನವರೆಗೂ ಮಾಡಿಲ್ಲ ಹೇಳ್ರಿ.
ಯಾವ ಕೊಡ್ತೀರಿ?
ಆಮೇಲೆ ಒಂದು ಅರ್ಜಿ ಕೊಟ್ಟರೆ, ಒಂದು ಯಾವುದೇ ಒಂದು ಅಕ್ರಮ ನಡೆದೈತೆ ಅಂತ ಅರ್ಜಿ ಕೊಟ್ಟರೆ ಇವತ್ತಿನವರೆಗೂ ಅವ್ರಿಗೆ ಒಂದು ನೋಟಿಸ್ ಹೋಗಿರಲ್ಲ. ಏನು ರೀಸನ್ ಸರ್? ಅಂತ ಹಾಸ್ಪಿಟ್ಲ್ ಅಲ್ಲ, ಭಾಳ ಇದಾವ ಸರ್. ಕೃಷ್ಣಮೂರ್ತಿ ಸರ್ ಮಾತಾಡಿ. ನಾನು ಆರ್ ಟಿ ಐ ಕೊಟ್ಟಿನಲ್ಲ, ಇವತ್ತಿನವರೆಗೆ ರಿಪ್ಲೈ ಕೊಟ್ಟಿರ ಒಂದನ? ಪ್ರಥಮ
ನಮ್ದು ಎಷ್ಟು?
ಫಸ್ಟ್ ಅಪೀಲ್ ಹೋಗಿನಿ, ಅದಕ್ಕೂ ಬಂದಿಲ್ಲ.
ಯಾಕ್ರಿ ಫಸ್ಟ್ ಅಪೀಲ್ ಕೇಸಸ್ ತನಕ ಏನು ಸಮಸ್ಯೆ ನಿಮ್ಗೆ?
ಅವ್ರು ಇವ್ರು ಬಂದ್ರಲ್ಲ ಸರ್, ಶಿವಮೂರ್ತಿ ಅಲ್ಲ, ಶಿವಕುಮಾರ್ ಅವ್ರು ಬಂದಾಗ ಡೇಟ್ ಕೊಟ್ಟರು.
ಬಣ್ಣ ಹಾ ಶಿವಕುಮಾರ್.
ಆ ಡೇಟಿಗೆ ಯಾರು ಕೊಡಲಿಲ್ಲ ನೀವು.
ಏನ್ರಿ ಏನಂತ ಇವೆಲ್ಲ ನಿಮ್ಗೇನು ಆರ್ ಟಿ ಐ ಕೊಡಕ್ಕೆ ಏನ್ ಸಮಸ್ಯೆ ನಿಮ್ಗೇನು?
ಸರ್, ಕೆಲವು ಸೆಕ್ಷನ್ ಕೊಟ್ಬಿಟ್ರೆ ಕ್ಲಿಯರ್ ಆಗ್ತದೆ.
ಅಲ್ಲ ರೀ, ಆ ಕೊಡ್ಲಿಲ್ಲ ಅಂದ್ರೆ ಗೌರ್ಮೆಂಟ್ ನಮ್ಗೆ ರೆಕಮೆಂಡ್ ಮಾಡಿ ಸಸ್ಪೆಂಡ್ ಮಾಡೋಣ.
ಅಲ್ಲ, ನೀವೇ ತೆಗ್ಸಿದ್ರಲ್ಲ ಅವತ್ತು ಫೈಲ್, ಹದಿನಾಲ್ಕು ಅದಾವ. ಹಾಂ, ಆಮೇಲೆ ಕನ್ಸಲ್ಟ್ ಪರ್ಸನ್ಗೆ ಹೇಳಿದ್ರಿ, ಈತ ಅದಕ್ಕೆ ಟ್ರಾನ್ಸ್ಫರ್ ಮಾಡಿದ್ರು. ಹಾಂ, ಆ ಟ್ರಾನ್ಸ್ಫರ್ ಮಾಡಿದ್ಮೇಲೆ ಆ ಫೈಲ್ ರೆಫರ್ ಮಾಡಿದ ಅವ್ರಿಗೆ ಏನಾಯ್ತು ಅವೆಲ್ಲ? ಒಬ್ಬ ಸಾಮಾಜಿಕ ಕಾರ್ಯಕರ್ತನ ಕೆಲಸನೇ ನೀವು ಮಾಡಲ್ಲ ಅಂದ್ರೆ ಸಾರ್ವಜನಿಕರ ಕೆಲಸ ಏನು ಮಾಡ್ತೀರಿ ನೀವು? ಇಷ್ಟೇ ಸಿಂಪಲ್. ಮತ್ತೆ ಸ್ಪಷ್ಟವಾಗಿ ಬರ್ದಿರ್ತೀವಿ. ಹೇಳ್ರಿ, ಇದ್ರ ಬಗ್ಗೆ ಆನ್ಸರ್ ಮಾಡ್ರಿ. ಈಗ ಇದಾರಲ್ಲ ಸಾರ್, ಬಂದಾರಲ್ಲ, ಸಮಸ್ಯೆ ಬಗೆಹರ್ಸಕ್ಕೆ ಬಂದಿರೋದು.
ಯಾವ
ಅಲ್ಲ, ಅವ್ರಿಗೆ ಗೊತ್ತಿಲ್ಲ ಯಾವದ ನೋಡ್ ತಕ್ಕ ಸಣ್ಣಕತ್ತೀರಿ ಈಗ, ಹೌದಿಲ್ಲ? ನಿಮಗೆ ಗೊತ್ತಿಲ್ಲ ಯಾವದವ ಅಂತ.
ಇಲ್ಲ ಸರ್, ಇದೆ ಸರ್ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮಾಹಿತಿ ಹಾಕಿ ನಾವು ಯಾವ ಪೆಂಡಿಂಗ್ ಇಡಲ್ಲ ಸರ್.
ಅಲ್ಲ ಅಲ್ಲ, ಈಗ ಇತ್ತಂದ್ರೆ ನೀವು ರಿಸೈನ್ ಮಾಡ್ತೀರಾ ನಿಮ್ ಕೆಲ್ಸಕ್ಕ?
ಸರ್, ಕ್ಲಿಯರ್ ಮಾಡಿ ಆಲ್ಮೋಸ್ಟ್ ಕ್ಲಿಯರ್ ಮಾಡ್ತೀನಿ ಸರ್.
ನಾನು ನನ್ನ ಇದ್ರಲಿಂದ ನಾನು ರಿಸೈನ್ ಮಾಡ್ಕೊಂತ ಹಾ ರಿಸೈನ್ ಮಾಡ್ತೀರಾ?
ಮಾಹಿತಿ ಹಾಕಿ ಯಾವ
ಅಲ್ಲ ರೀ, ಎಲ್ಲ ಕ್ಲಿಯರ್ ಮಾಡಿ ನಂತೀರಲ್ಲ. ಹಲೋ ಸಾಹೇಬ್ರೆ, ಸಾಹೇಬ್ರೆ, ಎಲ್ಲ ಕ್ಲಿಯರ್ ಮಾಡಿ ನಂತೀರಲ್ಲ, ಮಾಡಿಸ್ತೀನಲ್ಲ, ಮಾಡಿನಂದ್ರಿ ಈಗ ಮಾಡಿನಂದ್ರಲ್ಲ
ಹ್ಞೂ ಮಾಡಿಸ್ತೀನಿ ರೀ ಸಾಹೇಬ್ರ. ಹ್ಞೂ ಸರ್, ಇರೋವೆಲ್ಲ ಕ್ಲಿಯರ್ ಮಾಡಿ. ಹಾಂ,
ಸರ್. ಎಷ್ಟಂತ ಟೈಮ್ ತಗೊಂತೀರಿ ಸರ್? ಒಂದೂವರೆ ವರ್ಷದಿಂದ ಟೈಮ್ ತಗೊಂತಾನೆ ಇರ್ತೀರಾ?
ಕ್ಲಿಯರ್ ಮಾಡಿ ಸರ್. ಈ ವಾರದಾಗ ಎಲ್ಲ ಕ್ಲಿಯರ್ ಮಾಡ್ತೀನಿ, ಕ್ಲೋಸ್ ಮಾಡ್ತೀನಿ.
ಯಾವ ಅದಾವ ಎಲ್ಲ
ಯಾರು ಕೊಡ್ತಿಲ್ಲ ಸರ್.
ಅವ್ರು ನೋಟಿಸ್ ಇಶ್ಯೂ ಮಾಡಿದ್ದೆ ಕಮಿಷನರ್ ಇಂದ, ಯಾಕೆ ಮಾಡಿಸಿಲ್ಲ? ಏನು ಅರ್ಜಿಗಳು ಎಷ್ಟು?
ಅಲ್ಲಮ್ಮ, ನೀವು ಕೊಟ್ಟರೆ ಅವರು ನೀವು ರಿಪ್ಲೈ ಮಾಡಿಲ್ಲ.
ಮಾಡಿಲ್ಲ ಸರ್.
ಯಾವ ಕೊಡಿ.
ಸರ್, ಅದು ಎರಡ್ ಸಾವಿರದ ಎರಡು ಅವಾಗೆಲ್ಲ ಕೊಟ್ಟಿದ್ದಾರೆ ಸರ್.
ಹಾ
ಅವ್ರದ್ದೆಲ್ಲ ಓಲ್ಡ್ ಇದ್ವಲ್ಲ ಸರ್, ಅಲ್ಲೇ ಎಲ್ಲರಿಗೂ ಲಿಸ್ಟ್ ಮಾಡಿ ಕೊಟ್ಟಿದ್ದೀವಿ, ಯಾರು ಕೊಟ್ಟಿಲ್ಲ ಸರ್ ಅದು.
ಹ್ಮ್ ಲಿಸ್ಟ್ ಮಾಡಿ ನಾವು ಕಾಪಿ ಕೊಟ್ಟಿದ್ರ ಅವ್ರಿಗೆ?
ಹ್ಞೂ ಸರ್. ಇದೆಲ್ಲ ಪೆಂಡಿಂಗ್ ಪೆಂಡಿಂಗ್ ಅಂತ ಇವ್ರದ್ದೇ ಸರ್.
ಯಾರಿದು? ಯಾರು ಕೇಸ್ ವರ್ಕರ್ ಇದು?
ಇದು ಕೃತಿಕಾ ಮೇಡಮಿಂದ ರಘು ಸರ್, ರಘು ಸರಿಂದ ರಮೇಶ್ ಸರ್ ಬಂದಿತ್ತು ಸರ್. ಅದು ಇಲ್ಲಿ ಇಲ್ಲಿ ಬರ್ದಿದ್ದೀನಿ ಸರ್.
ಹಾ,
ಅವ್ರಿಗೂ ಎಲ್ಲರಿಗೂ ಹೇಳಿದ್ದೀನಿ ಸರ್.
ಇವ್ರಿಗೆಲ್ಲ ಇವತ್ತು ಇನ್ನು ಹಾಫ್ ಅನ್ ಅವರಲ್ಲಿ ಕಮಿಷನರಿಂದ ನೋಟಿಸ್ ಹೋಗ್ಬೇಕು.
ಹ್ಞೂ ಸರ್.
ನಿಮ್ಗೆ ಮಾಹಿತಿ ಕೊಡ್ಲಿ, ನಮ್ಗೊಂದು ಕಾಪಿ ಮಾರ್ಕ್ ಮಾಡಿ. ಆ ಕನ್ಸರ್ನ್ ಕೇಸ್ ವರ್ಕರ್ಗೆ ನೋಟಿಸ್ ಹೋಗ್ಬೇಕು. ನಿಮ್ಗೆ ಇಷ್ಟು ವರ್ಷ ಆದರೂ ಆರ್ ಟಿ ಐ ಅರ್ಜಿ ಡಿಸ್ಪೋಸ್ ಮಾಡಿಲ್ಲ, ನಿಮ್ಮ ಮೇಲೆ ಯಾಕೆ ಶಿಸ್ತು ಕ್ರಮ ಕೈಗೊಳ್ಳಬಾರ್ದು? ಇನ್ನು ಮೂರು ದಿವಸದಲ್ಲಿ ಇದಕ್ಕೆ ಸಂಬಂಧಪಟ್ಟ ದಿನ ಡಿಸ್ಪೋಸ್ ಮಾಡಿ ನಮಗೆ ಕಾಂಪ್ಲೈನ್ಸ್ ಕೊಡಬೇಕು ಅಂತ ಇವತ್ತೇ ಕೊಡಬೇಕು. ನೋಟಿಸ್ ಕೊಟ್ಟು ನನ್ಗೊಂದು ಕಾಪಿ ಹಾಕಿ. ರೊಟ್ಟಿ
ಅದು ನರಗಲ್ ಯೋಜನೆಗೆ ಬರ್ತದೆ ಸರ್ ರಸ್ತೆದು. ಅದ್ರ ಬಗ್ಗೆ ದಾರಿ ಬಿಟ್ಕೊಡ್ಬೇಕು ಶವ ಸಂಸ್ಕಾರಕ್ಕೆ, ಆಮೇಲೆ ಸ್ಕೂಲಿಗೆ, ಇನ್ನಿತರೆ
ನಮಗೆ ಮೇನ್ ಅಂದರೆ ಶವ ಸಂಸ್ಕಾರಕ್ಕೆ ರಸ್ತೆ ಬೇಕು.
ಸ್ಕೂಲ್ ಓಡಾಡಲಿಕ್ಕೆ ಬೇಕಂತ ಒಂದು ಹತ್ತಡಿ ಬಿಟ್ಟು ಹಾಕಿದ್ದಾರೆ ಸರ್. ಅವರು ನಾವು ಮುನ್ಸಿಪಾಲ್ಟಿಗೂ ಹಲವಾರು ಬಾರಿ ಕೊಟ್ಟಿದ್ದೀವಿ ಸರ್, ಲೆಟರ್ ಕೊಟ್ಟಿದ್ದೀವಿ, ಯಾವುದೇ ಕಾರಣಕ್ಕೂ ಉತ್ತರ ಇಲ್ಲ ಸರ್ ನಮಗೆ.
ಯಾರು ಮಾಡಿರೋದು?
ಹ್ಞೂ ಇದು ಹೆಸರಿದೆ ನೋಡಿ ಸರ್ ಅದರಲ್ಲಿ.
ಯಾರು ಮಾಡಿದ್ರು? ಕೊಟ್ಟಿದ್ರ ಇಲ್ಲಿಗೆ?
ಏ ಭಾಳ ಸರ್ ಕೊಟ್ಟ ಈಗ ತಾಲೂಕು ಆಫೀಸ್ನವ್ರು ನಿಮಗೆ ಕೊಟ್ಟಿದ್ದಾರೆ, ಈಗ ಲೆಟ್ರ್ ಮಾಡಿ.
ಹ್ಞೂ ಸರ್, ಇಲ್ಲ, ಇದ್ರಲ್ಲಿ ಹೆಸರಿದೆ ಸರ್, ಇದರಲ್ಲಿ ಅವ್ರ ಹೆಸರಿದೆ. ಕೃಷ್ಣ.
ನಿಮ್ಗೆ ಬೇಕಾ ಇದು ಕಾಪಿ?
ಹಾಂ, ನಿಮ್ಮ ಹತ್ರ ಕೂಡ ಕೊಡ್ತೀವಿ
ನಮಗೆ ಬಂದಿಲ್ಲ ಸರ್. ರೆಫರೆನ್ಸ್ ಕೊಟ್ಟರೆ ಜಿರಾಕ್ಸ್ ಮಾಡಿಸ್ಕೊಡ್ತೀವಿ.
ಜೆರಾಕ್ಸ್ ಇದ್ರೆ ಕೊಡು
ಕೊಡ್ತೀವಿ
ಜೆರಾಕ್ಸ್
ರಗಡ.
ಜಿರಾಕ್ಸ್.
ಸರಿ, ಮಾಡ್ಕೊಡು.
ಇಂಥ ಸೆಕ್ಷನ್ ಅಲ್ಲಿ ಐತೆ ನೋಡಿ ಅದು. ಇಂಥ ಸೆಕ್ಷನ್ ಅಲ್ಲಿ ಮುಂದೆ ನಗರಸಭೆ ಸಾಮಾನ್ಯ ಸಭೆ ಅಧಿಕಾರ ಇರುತ್ತೆ. ಇದಕ್ಕೆ ಯಾವುದೇ ಅಧಿಕಾರ ಆಕ್ಟಲ್ಲೇ ಪ್ರಾವಿಷನ್ ಇರ್ಬೇಕಾದ್ರೆ ಅಧಿಕಾರ ಮೇಲು ಕೊಡಿ.
ಹಾಂ, ಅದನ್ನು ಕೊಡಿಸಿ ಸರ್. ಅದಾದಮೇಲೆ ನಮ್ಮದು ಆರ್ ಸಿ ಆಫೀಸ್ನಲ್ಲಿ ಒಂದು ಆರ್ಡರ್ ಆಗಿದೆ.
ಹಾ
ಅಲ್ಲಿ ಏನಾಗಿದೆ ಅಂದರೆ ಎಲ್ಲ ಪ್ರಕರಣಗಳನ್ನು ರದ್ದುಪಡಿಸಿ, ಬಟ್ ಸಾಹೇಬರು ನೋಟಿಸ್ ಕೊಟ್ಟು ಕರೆದಿದ್ದಾರೆ, ಅದಕ್ಕೂ ಅಟೆಂಡ್ ಆಗಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಮ್ಮ ಮುಂದೆ ನಗರ ನಗರಸಭೆ ಕಾರ್ಯಾಲಯದಿಂದ ಡೋರ್ ನಂಬರ್ ರದ್ದು ಮಾಡಿದ್ದಾರೆ.
ಎಂಡಸ್ಮೆಂಟ್ ಕೊಟ್ಟಿವಿ ಸರ್, ರದ್ದು ಮಾಡಿದ್ದು ಅಂತ ಎಂಡಸ್ಮೆಂಟ್ ಕೊಟ್ಟಿವಿ.
ಬಟ್ ಆದರೆ ಅದ್ರ ಕೇಸ್ ಇದೆ, ನಮ್ಮ ಫಾಲ್ ನಂಬರ್ ಕ್ರಿಯೇಟ್ ಇಡ್ತಾ ಇಲ್ಲ. ಬಟ್ ಅದನ್ನು ಮುಂದೆ ಕೇಸ್ ನಡೆಸ್ತಾ ಇದೀವಿ ಅಂತಾರೆ, ಏನಂತ ಪ್ರೊಸೀಜರ್ ಗೊತ್ತಿಲ್ಲ ಸರ್.
ಈಗ ಅದು ಅವ್ರದ್ದೊಂದು ನೋಟಿಸ್ ಕೊಡ್ಬೇಕು ಸರ್. ಇಬ್ಬರ
ಅಲ್ಲ, ಎಷ್ಟು
ಸರ್.
ಇವ್ರಿಗೆ ಕೊಟ್ಟಿದ್ರು ಸರ್, ರದ್ದು
ಎಷ್ಟು ನೋಟಿಸ್
ಸರ್,
ಮಾಡಿದ್ದು ಅಂತ
ಕೊಡ್ತೀವಿ?
ಒಂದು ವರ್ಷ ಆಯಿತು.
ಯಾರಿಗೆ?
ಇವ್ರಿಗೆ ಕೊಟ್ಟಿದ್ರು ಸರ್.
ಒಂದು ವರ್ಷ ಆಯ್ತು ಸರ್ ಈಗ.
ಹಾ, ಇವ್ರಿಗೆ ಇಬ್ಬರ ಕ್ಯಾನ್ಸಲ್ ಮಾಡಿದ್ರಾ?
ಹಾಂ,
ಹಾಂ, ರೌಂಡ್
ಹಾಂ.
ಈಗ ಇನ್ನೇನಾಗ್ಬೇಕು ನೆಕ್ಸ್ಟ್?
ಮಾಡಿದ್ರು ಸರ್. ಇವ್ರದ್ದು ಏನಂದ್ರೆ ಅವ್ರದ್ದು ಅದು ಇಬ್ಬರ ಕೊಡ್ಬೇಕು
ಹಿಂಗ್ ರದ್ದುಪಡಿಸಿದೀವಿ ಅಂತ ಕೊಟ್ಬಿಡಿ.
ನನಗೆ
ಅವ್ರಿಗೆ ಅವ್ರಿಗೂ ಕೊಟ್ಟವ್ರು, ಮತ್ತೆ ಇನ್ನೇನು?
ಅವ್ರಿಗೆ ಅವ್ರಿಗೆ ಕೊಟ್ಟಿವಿ ಸರ್. ಒಂದು ಕಾಪಿ ಕೊಡ್ತೀವಿ ಸರ್. ಒಂದು ಹಿಯರಿಂಗ್ ಮಾಡಿ ಕೊಡ್ತೀನಿ ಅಂತಂದ್ರೆ ಸರ್.
ಏನು ಏನಿಂಗ್ ಮಾಡಿ?
ಅವ್ರಿಗಷ್ಟೇ ಈ ಥರ ರದ್ದಾಗಿದೆ ಅಂತಂದ್ರೆ.
ಇವಾಗ ಪ್ರಾದೇಶಿಕ ಆಯುಕ್ತರ ಫೈನಲ್ ಆದೇಶ.
ಅವರೇ ಮಾಡೋರಲ್ಲ, ಅವರೇ ಮಾಡೋರಲ್ಲ. ಅವ್ರಿಗೊಂದು ಎಂಡೋಸ್ಮೆಂಟ್ ತರ ಕೊಟ್ಟಿದ್ರಲ್ವಾ?
ಕೊಟ್ಟ ಸರ್.
ಅವ್ರಿಗೆ?
ಅಲ್ಲ, ಇದಕ್ಕೆ ಬಂದಾರ ಸರ್, ಹಿಯರಿಂಗ್ ಬಂದಾರ. ಇನ್ನೊಂದು ಹಿಯರಿಂಗ್ ಐತೆ ಸರ್.
ಯಾ ಏನಿಂಗ್ ಮಾಡ್ಕೊಡ್ಸಿ ಬೇಗ.
ಕಳಿಸ್ತೀನಿ.
ಅದು ಆಕ್ಚುಲಾಗಿ ಪೆಂಡಿಂಗ್, ಯಾಕೆ ಆದೇಶದ ವಿರುದ್ಧ ಅಂತೂ ಮಾಡೋಕ್ಕಾಗಲ್ಲ. ಯಾವ್ದು ತನ್ನ ಹಕ್ಕುಗಳು ನಿರ್ಧಾರ ಮಾಡೋ ಅಧಿಕಾರ ಸಾರಿಗಿಲ್ಲ ಸರ್ ಪೌರಾಯುಕ್ತರಿಗೆ.
ಹ್ಮ್
ಬಟ್ ಏನಿದೆ, ಆದೇಶ ಪ್ರಕಾರ ಪೌರಾಯುಕ್ತರು
ಇವ್ರು ಇವ್ರೆಲ್ಲ ರದ್ದು ಮಾಡಿ ಕೊಟ್ಟಿದ್ದೀವಿ ಸರ್.
ರದ್ದು ಮುಗೀತಲ್ಲ ಸರ್, ಮತ್ತೆ ಯಾಕೆ ನೋಟಿಸ್ ಕೊಡ್ಬೇಕಾದ್ರೆ ಏನಿದೆ?
ಅದನ್ನ ಮಾಡ್ಕೊಟ್ಬಿಡು, ಅವ್ರದ್ದೇನೋ ಸಮಾಧಾನ ಮಾಡ್ಲಿ ಬಿಡು.
ಅಲ್ಲ ಸರ್, ನಮ್ದು ಹೇಳ್ರಿ, ಒಂಬತ್ತೊಂಬತ್ತು.
ಆಯ್ತು, ಮಾಡ್ಕೊಡ್ತಾರೆ, ಮಾಡ್ಕೊಡಪ್ಪ.
ಕ್ಲಿಯರ್ ಮಾಡಿ.
ಒಂದು ಹದಿನೈದು ದಿವಸ.
ಫಾರ್ಮ್ ನಂಬರ್ ತ್ರೀ ಎಲ್ಲ ಮಾಡಿಸ್ತೀರಿ, ಎಷ್ಟು ದಿನ ಅಂತ ಹೇಳಿ.
ಎಷ್ಟು ಎಕರೆ?
ಅಲ್ಲ ಸರ್, ಆದೇಶ ಬಂದು ಹತ್ತನೇ ತಿಂಗಳಿಗೆ ಬಂದಿದೆ.
ಎಷ್ಟು ಜಾಗ? ಜಾಗ ಎಷ್ಟು?
ಸರ್, ಹನ್ನೊಂದು ಸಾವಿರದ ಚಿಲ್ಲರೆ ಐತೆ ಸರ್.
ಆಯ್ತು, ಅದು ನೋಡಿ ಮಾಡಿ.
ಎಲ್ಲ ತಗ್ಸಕತ್ತೀವಿ ಸರ್, ಡಿಮ್ಯಾಂಡ್ ತಗ್ಸಿ ಹಳೆವೆಲ್ಲ.
ಏ, ಬನ್ರಿ ಇಲ್ಲಿ. ನೀವು ವಾಟರ್ ಸಪ್ಲೈ ಇದು ಟ್ಯಾಂಕ್.
ಅವರು ಸ್ವಾಮಿ ಅದಾರಲ್ಲ ಸರ್.
ಅಲ್ಲಮ್ಮ, ಅಲ್ಲಿ ವಾಟರ್ ಟ್ಯಾಂಕ್ ತುಂಬ್ತಾರಲ್ಲ ಚಿತವಾಡಿಗೆನಲ್ಲಿ, ಅಲ್ಲಿ ಯಾರು ಬರ್ಕಂತಾರ?
ನಮ್ಮ ಕಡೆಯಿಂದ ಬರ್ಕೊಳೋರಿಲ್ಲ ಸರ್.
ಮತ್ತೆ ಬೇಕಲ್ಲ.
ಅವ್ರದ್ದು ಲಾಗ್ ಬುಕ್.
ಅವ ಬುಕ್ ಬೇಡ ನಮಗೆ. ಅವನು ಲೆಕ್ಕ, ಅವನ್ ಲೆಕ್ಕ ಅವನ್ ಬೇಕು. ನಾನು ಹೇಳ್ತಿರೋದು ಚಿತ್ವಾಡ್ಗಿ ವಾಟರ್ ಬೆಡ್ ಇಂದ ಎಷ್ಟು ಡಿ- ಹೋಗುತ್ತೆ ಅನ್ನೋದು ಬೇಕಲ್ಲ ನಮ್ಗೆ ಲೆಕ್ಕ.
ಯಾವ ವೆಹಿಕಲ್ಲು ಎಲ್ಲಿಗೆ ಹೋಯ್ತು ಅನ್ನೋದು ನಿಮ್ಮ ಹತ್ರ ಮಾಹಿತಿ ಐತಾ? ಆಯ್ತಾ? ಯಾರು ಕೊಟ್ಟಾರ?
ಶೇಷಣ್ಣನ.
ನೀವು ಬರ್ಕಂತೀರಾ?
ಶೇಷಣ್ಣ ಎಲ್ಲಿರ್ತಾನೆ ಅವಾಗ?
ಅಲ್ಲಮ್ಮ.
ಅಲ್ಲೇ ಇರ್ತಾರೆ.
ಯಾವಾಗಲೂ?
ಅಂದ್ರೆ ಅಲ್ಲಿ ಒಬ್ರು ಅಲ್ಲಿ ಇರ್ತಾರಲ್ಲ.
ಟ್ವೆಂಟಿ ಫೋರ್ ಇಂಟು ಸೆವೆನ್.
ಇಲ್ಲಮ್ಮ.
ಇಲ್ಲ ಅಂದ್ರೆ?
ಇರೋದೇ ಇಲ್ಲ. ಅಲ್ಲಮ್ಮ, ನಾನು ಒಂದು ಕೇಳೋದು, ನಿಮ್ಮ ಸ ಇಲಾಖೆ ಸಂಬಂಧಪಟ್ಟಿರೋರು ಅಲ್ಲಿದಾರ ಬರ್ಕಣವ್ರು?
ಹಾ, ಶೇಷಣ್ಣ ಅವರು ಇದ್ದಾರಲ್ಲ.
ಎಲ್ಲಿ ಎಲ್ಲಿರ್ತಾರ ಅವರು?
ಫಸ್ಟ್ ಸ್ಟೇಜ್ನಲ್ಲಿ.
ಎಲ್ಲಿರ್ತಾರಮ್ಮ?
ಫಸ್ಟ್ ಸ್ಟೇಜ್ನಲ್ಲೇ ಇರ್ತಾರೆ ಅವರು.
ಅದೇ ಫಸ್ಟ್ ಸ್ಟೇಜ್ನಲ್ಲಿ ಆನ್ ಮಾಡತ್ತಲ್ಲಿ ಇರ್ತಾರ, ಬೇರೆ ಕಡೆ ಒಳಗಡೆ? ಈ ಕಡೆ ಟ್ಯಾಂಕರ್ ತುಂಬ್ಕೊಂತಾರಲ್ಲ, ಅಲ್ಲಿ ಇರಲ್ಲ?
ಅಲ್ಲಿ ಇರಲ್ಲ.
ಮತ್ತೆ ಯಾರು ತುಂಬ್ಕೊಂಡ್ರೆ ಅಂತ ಹೆಂಗ್ ಗೊತ್ತಾಗುತ್ತೆ? ಯಾವ ವೆಹಿಕಲ್ನಲ್ಲಿ ತುಂಬ್ಕೊಂಡ್ರೆ ಅಂತ ಹೆಂಗ್ ಗೊತ್ತಾಗುತ್ತೆ? ಎಲ್ಲಿಗೆ ಹೋಯ್ತಂತ ಹೆಂಗ್ ಗೊತ್ತಾಗುತ್ತೆ?
ಗೊತ್ತಿದೇನ್ರಿ? ಗೊತ್ತಿಲ್ಲ.
ಹಾ, ಮತ್ತೆ ಅಷ್ಟು ಹೇಳ್ರಿ, ಅದನ್ನ ಹೇಳ್ರಿ.
ಅದೇ ಬಾಕಿ.
ಒಂದು ಮೇಂಟೈನ್ ಮಾಡಿ ಅದು ಬುಕ್.
ಅಲ್ಲ, ಈಗಾಗಲೇ ಅಕ್ರಮವಾಗಿ ಭಾಳ ನೀರು ಹೊಡೆದ್ಬಿಟ್ಟಾರೆ ಟ್ಯಾಂಕರ್. ಸುಮಾರು ಎರಡು ಲಕ್ಷ ಲೀಟ್ರ್ ಹೊಡೆದಾರ. ಎಷ್ಟ ಎಷ್ಟು ಹೇಳ್ರಿ?
ನೀವೇ ಹೇಳ್ತಿದ್ದೀರ.
ಹಾ, ಅದೇ ನಿಮ್ಗೆ ಗೊತ್ತಿಲ್ಲ ನೋಡ್ರಿ. ಹಾ, ಅದು ಯಾರ್ದದು ದುಡ್ಡು?
ಸರ್, ಇದು ಕೊಳ್ಳ ಸರ್, ಜಿರಾಕ್ಸ್.
ನಾನು ಬಂದು ಹೇಳಿ ಹೋಗಿನಿ, ಹಿಂಗೆ ಆಗ್ತೈತೆ ಅಂತ. ಯಾರಿಗೆ? ಭಾರತಿ ಮೇಡಮ್ ಅವರಿಗೆ. ಆ್ಯಕ್ಷನ್ ತೊಗೊಂತೀನಿ ಅಂದರು, ಇವತ್ತಿನವರೆಗೆ ಆ್ಯಕ್ಷನ್ ತೊಗೊಂಡಿಲ್ಲ ಅವರು. ನೀವು ಹೇಳ್ತಾ ಇದ್ದೀರಲ್ಲ, ನಾವು ಕೇಳ್ತಾ ಇದೀವಿ ಅಂದಮೇಲೆ ನಾವು ಪಬ್ಲಿಕ್ ಕೇಳೋಕೆ ಇರ್ತೀವಿ, ನೀವು ಬರೀ ಕೇಳಕ್ಕೆ ಇದ್ಬಿಡ್ರಿ, ಆ್ಯಕ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ.
ಒಂದ್ಸತಿ ಬಾರಿಸಿ ಮೇಡಮ್ ಮಾತಾಡ್ತೀನಿ.
ಮೇಂಟೈನ್ ಮಾಡಿ ನನಗೆ ಹೇಳ್ಬೇಕು.
ಹಾಂ ಸರಿ.
ಇಷ್ಟು ದಿನ ಹೊಡೆದಿರೋ ಬಗ್ಗೆ, ಇಷ್ಟು ದಿನ ಅಕ್ರಮವಾಗಿ ನೀರು ಹೊಡೆದಿರೋ ಬಗ್ಗೆ
ಆಕ್ಷನ್ ಮಾಡ್ತಾರೆ.
ಸರ್, ಕಮಿಷನರ್ ಹತ್ರ ಮಾತಾಡಿ ಅದು ಆ್ಯಕ್ಷನ್ ಏನು ತಗೋಬೇಕೋ ಮಾಡ್ತೀನಿ.
ಹ್ಞೂ ಜಿಲ್ಲಾಧಿಕಾರಿಗಳ ಆದೇಶದಂತೆ ಇವತ್ತು ನಗರಸಭೆ ಕಚೇರಿಗೆ ಭೇಟಿ ನೀಡಿದ್ದು, ಸಾರ್ವಜನಿಕರಿಂದ ಖಾತೆ ಬದಲಾವಣೆಗೆ ಸಂಬಂಧಪಟ್ಟಂಗೆ, ಕಟ್ಟಡ ಪರವಾನಗಿಗೆ ಸಂಬಂಧಪಟ್ಟಂಗೆ ಇತರೆ ಸಾರ್ವಜನಿಕ ಸಮಸ್ಯೆಗಳು ಹೊತ್ತು ತಂದಿದ್ದರು. ಅದರಲ್ಲಿ ಈ ಖಾತೆ ಬದಲಾವಣೆ ಮತ್ತು ಫಾರಮ್ ತ್ರೀ ರಿನಿವಲ್ಲು ತಕ್ಷಣ ಅವನ್ನ ಇಶ್ಯೂ ಮಾಡಿಸಿದ್ದೀನಿ. ಇನ್ನು ಇತರ ವಿಷಯಗಳನ್ನ ಸಮಯ ನಿಗದಿಪಡಿಸಿ ಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೀನಿ. ಇನ್ನು ಬುಧವಾರ ಅಥವಾ ಗುರುವಾರದೊಳಗಡೆ ಇತರೆ ಅರ್ಜಿಗಳನ್ನ ಡಿಸ್ಪೋಸ್ ಮಾಡಬೇಕು ಅಂತ. ಪ್ರತಿ ಸೋಮವಾರ ಬರ್ತಿರ್ತೀನಿ ಇಲ್ಲಿ. ಸಾರ್ವಜನಿಕರು ನಗರಸಭೆಗೆ ಸಂಬಂಧಪಟ್ಟಂಗೆ ಯಾವುದೇ ಸಮಸ್ಯೆಗಳಿದ್ದರೂ ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿ ಪರಿಹರಿಸೋಕ್ಕೆ ಕ್ರಮ ಕೈಗೊಳ್ತೀವಿ.
ಕೆಲಸ ಪೌರಾಯುಕ್ತರಿಂದ ಆಗ್ತಾ ಇಲ್ವಾ ಸರ್?
ಮಾಡ್ತಾ ಇದ್ದಾರೆ. ಆದ್ರೂ ಸಾರ್ವಜನಿಕರಿಂದ ಹಲವಾರು ಕಂಪ್ಲೇಂಟ್ಗಳು ಬರ್ತಾ ಇರೋದ್ರಿಂದ ಜಿಲ್ಲಾಧಿಕಾರಿಗಳು ವಿಶೇಷ ಆಸಕ್ತಿ ವಹಿಸಿ ಈ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತ ಕಳಿಸ್ಕೊಟ್ಟಿದ್ದಾರೆ.
ಈ ಪೋಸ್ಟಲ್ ಮುಖಾಂತರ ಫಾರಂ ನಂಬರ್ ತ್ರೀ ಕಳಿಸ್ತಾ ಇದ್ರಲ್ಲ ಸರ್, ಅದು ನಿಂತಿದೆನಾ ಅಥವಾ ಕಂಟಿನ್ಯೂಷನ್ ಇದೆ?
ಈಗ ಮೊದಲು ಕೊಡ್ತಾಯಿದ್ರು, ಈಗ ಒಂದು ಹದಿನೈದು ದಿವಸದಿಂದ ಎಲೆಕ್ಷನ್ ವರ್ಕಂತ ನಿಲ್ಲಿಸಿದ್ರು. ಇನ್ನು ಮುಂದೆ ಯಾವುದೇ ರಿನಿವಲ್ ಅರ್ಜಿಗಳನ್ನ ಪೋಸ್ಟಲ್ ಮುಖಾಂತರನೇ ಕೊಡಿಸ್ತೀನಿ. ಮತ್ತು ಫಾರಮ್ ತ್ರೀನೂ ಅಷ್ಟೇ, ವಿತಿನ್ ಸೆವೆನ್ ಡೇಸ್ ಒಳಗಡೆ ಅವ್ರಿಗೆ ರೀಚ್ ಆಗೋ ಥರ ಪೋಸ್ಟ್ ಆರ್ ವಾಟ್ಸಪ್ ಯಾವ ಥರನಾದರೂ ಸಾರ್ವಜನಿಕರಿಗೆ ನಿಗದಿತ ಅವಧಿ ಒಳಗಡೆ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ. ಫಾರಮ್ ತ್ರೀ ರಿನಿವಲ್ ಮೂರು ದಿವಸ, ಫಾರಮ್ ತ್ರೀ ಏಳು ದಿವಸ, ಮತ್ತು ಖಾತೆ ಬದಲಾವಣೆ ನಲವತ್ತೈದು ದಿವಸ. Birth and death certificate already ಪೋಸ್ಟಲ್ಲಿ ಹೋಗ್ತಾ ಇದೆ. ಹಾಸ್ಪಿಟ್ಲಿಂದ ಬರ್ತಕ್ಕಂಥ ರಿಜಿಸ್ಟ್ರುಗಳನ್ನ ಅಪ್ಡೇಟ್ ಮಾಡಿ ಅವ್ರ birth and death certificate already ಈಗ ಪೋಸ್ಟಲ್ ಮುಖಾಂತರ ಹೋಗ್ತಾ ಇದೆ. ಫಾರಮ್ ತ್ರೀ ರಿನಿವಲ್ಲು ಮತ್ತು ಫಾರಮ್ ತ್ರೀನೂ ಪೋಸ್ಟಲ್ ಮುಖಾಂತರ ವಹಿಸೋಕ್ಕೆ ನಾನು ಕ್ರಮ ವಹಿಸ್ತೀನಿ.